Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ಸೂಜಿ ದಾರದಿಂದನೂ ಹಾಕೋಬೋದು. ಇದನ್ನು ಹೇಗೆ ವರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಸಿಲ್ವರ್ ಕಲರ್ ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಇಲ್ಲಿ ಹದಿನಾಲ್ಕನೇ ನಂಬರು ನೀಡಲ್ ತೊಗೊಂಡಿದ್ದೀನಿ. ಇದನ್ನ ಇವಾಗ ಚೈನ್ ಸ್ಟಿಚ್ ಹಾಕ್ಕೊತ ಹೋಗಬೇಕು. ಇದು ಎರಡು ಲೈನಲ್ಲಿ ಇರಬೇಕು ಚೈನ್ ಸ್ಟಿಚ್ಚು. ನಾನು ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ನೀವು ಬಟ್ಟೆ ಮೇಲೆ ಹಾಕೋದಿದ್ರೆ ಎರಡು ಲೈನಲ್ಲಿ ಹಾಕ್ಕೊಳ್ಳಿ. ಆಮೇಲೆ ನಿಮ್ಮ ಬ್ಲೌಸಿಗೆ ತಕ್ಕಂಗೆ ಸೀರೆಗೆ ಮ್ಯಾಚ್ ಆಗುವಂಥ ಬೀಡ್ಸನ್ನು ಉಪಯೋಗಿಸಿ ನಾನು ನಾನಿಲ್ಲಿ ಹಾಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಸಿಲ್ವರ್ ಕಲರು ಜರಿ ಥ್ರೆಡ್ಡಿಂದ ಒಂದು ಲೈನ್ ಹಾಕಿದ್ದೇನೆ. ಹಾಗೆ ನೀವು ಬ್ಲೌಸಿಗೆಲ್ಲ ಹಾಕಬೇಕು ಅಂದರೆ ಎರಡು ಲೈನಲ್ಲಿ ಹಾಕ್ಕೊಳ್ಳಿ. ಇದನ್ನು ತುಂಬ ಈಸಿಯಾಗಿ ಸೂಜಿ ದಾರದಿಂದ ಕೂಡ ಮಾಡ್ಕೋಬೋದು ನೋಡಿ. ಒಂದು ಲೈನ್ ಹಾಕಿ ಆಗಿದೆ. ಇದು ಸ್ಮಾಲ್ ಬೀಡ್ ತೊಗೊಳ್ತಾ ಇದ್ದೀನಿ, ಶುಗರ್ ಬೀಡ್ಸ್. ಇದು ಗೋಲ್ಡ್ ಕಲರ್ ಇದೆ ನೋಡಿ. ಇದು ಇಪ್ಪತ್ತ್ಮೂರನೇ ನಂಬರ್ ನೀಡಲ್. ಇದು ಸ್ಟಾರ್ಟಿಂಗ್ ಫಸ್ಟ್ ಕಲಿಯರ್ ಇದ್ದರೆ ಎರಡೆರಡೇ ಬೀಡನ್ನು ತಗೊಂಡು ಈಗ ಹಾಕ್ಕೊಳ್ತಾ ಹೋಗಬೇಕು ನೋಡಿ. ಈ ಥರ ಎರಡೆರಡೇ ಬೀಡ್ಸನ್ನು ಹಾಕ್ಕೊಳ್ತಾ ಹೋಗಬೇಕು. ಟೈಟಾಗಿ ಹಾಕಬೇಕು, ಎಲ್ಲಿ ಗ್ಯಾಪ್ ಕೊಡಬಾರ್ದು. ಆಮೇಲೆ ಅದು ಎರಡೆರಡು ಕರೆಕ್ಟಾಗಿ ಬಂದ ಮೇಲೆ ನಾಲ್ಕು ಬೀಡನ್ನು ತಗೊಂಡು ಈ ಥರ ಉಂಗುರು ಬೆರಳಿಂದ ದೂಡಿ ಹಾಕ್ಕೋಬೇಕು. ಇವಾಗ ಫುಲ್ ಎಲ್ಲ ಕರೆಕ್ಟಾಗಿ ಬಂದಿದೆ ಅಂದಮೇಲೆ ನೀವು ಈ ಥರ ಲೋಡ್ ಮಾಡಿಕೊಂಡು ಕೂಡ ಹಾಕೋಬೋದು ನೋಡಿ. ಈ ಥರ ಫುಲ್ ಲೋಡ್ ಮಾಡಿಕೊಂಡು ನೀವು ಹಾಕ್ಬೋದು. ನಾನು ಫುಲ್ ಒಂದು ಲೈನ್ ಹಾಕಿದ್ದೀನಿ ಇವಾಗ ನೋಡಿ. ಇಲ್ಲಿ ಎರಡು ಹತ್ರ ಗ್ಯಾಪ್ ಆಗಿದೆ. ಇದು ಈ ಥರ ಗ್ಯಾಪ್ ಆದರೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಫುಲ್ ಟೈಟ್ ಇರಬೇಕು, ಫುಲ್ ಕವರ್ ಆಗಿರಬೇಕು. ಮಧ್ಯ ಮಧ್ಯೆ ಗ್ಯಾಪ್ ಇದ್ದರೆ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಲ್ಲ. ಇವಾಗ ಈ ಥರ ಸೂಜಿಯಿಂದ ಕೂಡ ನೀಡಲಿಂದ ಕೂಡ ಹಾಕೋಬೋದು. ಸ್ವಲ್ಪ ದೊಡ್ಡ ಬೀಡ್ ತೊಗೊಂಡಿದ್ದೀನಿ, ಸಿಲ್ವರ್ ಕಲರ್ ಇದೆ ಇದನ್ನು ಕೂಡ.
ಇದು ಸಹ ಸ್ಟಾರ್ಟಿಂಗಲ್ಲಿ ಕಲಿಯೋದಿದ್ರೆ ಎರಡೆರಡೇ ಹಾಕಿ ಕಲೀರಿ, ತುಂಬ ಬೀಡ್ಸ್ ಯೂಸ್ ಮಾಡಬಾರ್ದು. ಒಂದು ಎರಡೆರಡೇ ಹಾಕ್ಕೊಳ್ತಾ ಹೋಗಬೇಕು, ಇಲ್ಲಾಂದರೆ ಲೂಸ್ ಆಗುತ್ತೆ. ಎರಡೆರಡನ್ನೇ ಟೈಟಾಗಿ ಹಾಕ್ಕೊಳ್ತಾ ಹೋಗಬೇಕು, ಎಲ್ಲಿ ಗ್ಯಾಪ್ ಕೊಡಬಾರ್ದು. ಹಾಗಾದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ಎರಡೆರಡು ಆದಮೇಲೆ ನಾಲ್ಕು ನಾಲ್ಕು, ಆಮೇಲೆ ನಿಮಗೆ ಎಷ್ಟಾಗುತ್ತೆ ಅಷ್ಟು ತಗೊಂಡು ಈ ಥರ ಬೆರಳಲ್ಲಿ ಸೈಡ್ ಮಾಡ್ಕೊತ ಹಾಕ್ಕೊತ ಹೋಗಬೇಕು. ಇದೇ ಥರ ನೀವು ಸೂಜಿ ದಾರದಲ್ಲಿ ಕೂಡ ಹಾಕೋಬೋದು, ಯಾರು ಬೇಕಾದರೂ ಹಾಕೋಬೋದು, ಅಷ್ಟು ಈಸಿಯಾಗಿದೆ ಇದು ಡಿಸೈನು. ನೋಡಿ, ಇವಾಗ ಫುಲ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಫುಲ್ ಹಾಕಿದ್ದೀನಿ, ಎಲ್ಲಿ ಕೂಡ ಗ್ಯಾಪ್ ಆಗಿಲ್ಲ ಇದು. ಈಗ ನೆಕ್ಸ್ಟು ಶುಗರ್ ಬೀಡು ಗೋಲ್ಡ್ ಕಲರಿಂದ ಹಾಕ್ಕೊಳ್ತೀನಿ. ನೋಡಿ, ಈ ಥರ ನೀವು ಇಷ್ಟೇ ಹಾಕಿದರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಿಮ್ಮ ಬಟ್ಟೆಗೆ ಯಾವುದು ಬೀಡ್ಸ್ ಮ್ಯಾಚ್ ಆಗುತ್ತೆ, ಸೀರೆಗೆ ಯಾವುದು ಬೀಡ್ಸ್ ಮ್ಯಾಚ್ ಆಗುತ್ತೆ ನೋಡಿಕೊಂಡು ಹಾಕೋಬೇಕು. ನಾನಿಲ್ಲಿ ಮಾರ್ಕ್ ಮಾಡಿದಲ್ಲಿ ಗಮ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ತ್ರಿಕೋನ ಆಕಾರದ್ದು ಸ್ಟೋನ್ ಬೀಡ್ಸ್ ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರದೇ ಹಾಕಬೇಕು ಅಂತ ಏನಿಲ್ಲ, ಯಾವುದಾದ್ರೂ ತಗೊಂಡು ನೀವು ಹಾಕೋಬೋದು. ಇದೊಂದು ಸ್ವಲ್ಪ ಒಣಗಬೇಕಿದು. ಅಲ್ಲಿವರೆಗೂ ನಾವು ಮಧ್ಯ ಒಂದು ದೊಡ್ಡದು ಒಂದು ಸಿಲ್ವರ್ ಬೀಡ್ಸು ಮತ್ತು ಒಂದು ಚಿಕ್ಕದು ಶುಗರ್ ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದೊಂದಕ್ಕಾದರೂ ಲಾಕ್ ಮಾಡ್ಬೋದು, ಇಲ್ಲ ಎರಡು ಸೇರಿ ಒಟ್ಟಿಗೆ ಹಾಕ್ಕೊಂಡು ಕೂಡ ಲಾಕ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ಆ ಕಡೆ ಈ ಕಡೆ ಸೈಡು ಮತ್ತು ಮಧ್ಯೆ ಒಂದು ಈ ಥರ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಿ ಹೇಗೆ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ. ಸೂಜಿ ದಾರದಲ್ಲಿ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಜಾಸ್ತಿ ಟೈಮು ತಗೊಳ್ಳೋದಿಲ್ಲ, ಬೇಗನೆ ಆಗುತ್ತೆ ಇದು. ನೋಡಿ, ಒಂದು ಹಾಕಾಗಿದೆ, ಮತ್ತೆ ಒಂದು ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ನಾಟ್ ಹಾಕಬೇಕು ಅಂತ ಏನಿಲ್ಲ, ನಾನು ಟೈಟ್ ಇರಲಿ ಅಂತ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅಲ್ಲೊಂದು ನಾಟ್ ಹಾಕ್ಕೊಂಡು ದಾರಾನ ಹಿಂದಕ್ಕೆ ತಂದು ಇಲ್ಲೊಂದು ನಾಟ್ ಹಾಕೋಬೇಕು. ಮತ್ತು ಬೀಡ್ಸ್ ತಗೊಂಡು ಈ ಥರ ಕ್ರಾಸಲ್ಲಿ ಹಾಕ್ಕೊಂಡು ಮತ್ತು ಮಧ್ಯಕ್ಕೆ ತಗೊಂಡು ಹೋಗ್ಬೇಕು, ದಾರಾನ ಬ್ಯಾಕ್ ಬರಬೇಕು.
ನಾನು ಚಿಕ್ಕದು ಹಿಡ್ಕೊಂಡು ಹಿಡ್ಕೊಂಡು ಹಾಕ್ತಾ ಇದ್ದೀನಿ, ಹಾಗಾಗಿ ಗ್ರಿಪ್ ಸಿಗ್ತಾ ಇಲ್ಲ. ತುಂಬ ಚಿಕ್ಕದಿದೆ ರಿಂಗ್ ಅದು. ಹಾಗೆ ಕುತ್ಕೊಂಡು ಕೈಲಿ ಹಿಡ್ಕೊಂಡು ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಮೇಲೆ ನಾಟ್ ಕಾಣಬಾರ್ದು ಅಂದರೆ ಹಿಂಭಾಗ ಬಂದು ನಾಟ್ ಹಾಕೋಬೋದು. ನೋಡಿ, ಈ ಥರ ಹಿಂದಕ್ಕೆ ತಂದು ನಾಟ್ ಹಾಕೋಬೋದು. ನೋಡಿ, ಎಲ್ಲವನ್ನೂ ಈ ಥರ ಹಾಕ್ಕೊಳ್ತೀನಿ ಇವಾಗ. ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಸಿಂಪಲ್ ಇದೆ, ಬೇಗನೆ ಹಾಕ್ಕೋಬೋದು, ಮನೆಯಲ್ಲೇ ನಾವು ಕೂಡ ಹಾಕ್ಕೋಬೋದು. ನೋಡಿ, ಎಲ್ಲವನ್ನೂ ಹಾಕ್ಕೊಂಡಿದ್ದೀನಿ ಈ ಥರ. ಎಷ್ಟು ಚೆಂದ ಕಾಣುತ್ತೆ. ಇವಾಗ ನಾವು ಸ್ಟೋನ್ ಬೀಡ್ಸ್ ಹಾಕಿದೇವಲ್ಲ, ಅಲ್ಲಿ ಒಂದು ಚಿಕ್ಕದು ಒಂದು ದೊಡ್ಡದು ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹೇಗಾಗಿದೆ ನಮ್ಮ design. Thank you for watching.